ದೇವರು ಪ್ರತ್ಯಕ್ಷವಾಗಿ ನಿನಗೊಂದು ವರ ಕೊಡ್ತೀನಿ ಕೇಳು ಭಕ್ತ ಅಂತ ಕೇಳಿದ್ರೆ ಏನನ್ನು ಕೇಳ್ತೀರಾ?
ರಾಜಕಾರಣಿಗಳಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ತೀನಿ.
ಹಾ.
ಯಾಕೆ ಅಂದ್ರೆ ಅವ್ರ ಸ್ವಾರ್ಥ, ಅವ್ರು ದುಡ್ಡು ಮಾಡ್ಕೊಳ್ಳೋದು, ಇದರಲ್ಲೇ ಮುಳುಗೋಗಿದ್ದಾರೆ ಅವರು.
ಹಾ. ಹಾ. ಹಾ.
ಅವ್ರ ಜಾತಿ ಯಾವ್ದೋ ಒಂದ್ ಜಾತಿಗೆ ಓಲೈಸ್ಕೊಳ್ಳೋದು, ಜನರಲ್ ಆಗಿ ಜನಗಳಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಯಾರಲ್ಲೂ ಇಲ್ಲ.
ಹ್ಮ್.
ಬಡವರು ಬಡವರು ಅನ್ನೋ ಹೆಸರಲ್ಲಿ ಯಾವ್ದೋ ಒಂದು ಕೆಲವು ಕೆಲವು ಜಾತಿಗಳಿಗೆ ಮಾತ್ರನೇ ಸೀಮಿತವಾಗಿರುವಂತ ಒಪಿನಿಯನ್ಗಳನ್ನ, ಆ ಉದ್ದೇಶಗಳನ್ನ ಇಟ್ಕೋಬಾರ್ದು.
ಹಾ.
ಜನರಲ್ ಆಗಿರ್ಬೇಕು, ಎಲ್ಲರೂ ಬೇಕು, ಎಲ್ಲರೂ ಇರ್ಬೇಕು.
ಹಾ.
ಅಂತರದ್ದು ಡಿಸಿಷನ್ಗಳನ್ನ ತಗೊಳ್ಳಿ ಅವರು. ಯಾವ್ದೋ ಸುಮ್ನೆ ದುಡ್ಡು ಕೊಡ್ತೀವಿ, ಪುಕ್ಸಟೆ ದುಡ್ಡು ಕೊಡ್ತೀವಿ ಅನ್ನೋದು ವೇಸ್ಟ್. ದೇಶ ಮುಂದುವರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಯಾವ್ದೋ ಜಾತಿಗೆ ಓಲೈಸ್ಕೊಳ್ಳೋದು ಸರಿಯಲ್ಲ. ಅದೇ ನನ್ನ.
ಮೇಡಮ್, ನೀವೇನಾದ್ರು ಹೇಳ್ಬೋದಾ?
ನನ್ಗೆ ವರ ಸಿಕ್ಕಿದ್ರೆ ನಾನು ಆರೋಗ್ಯ ಕೇಳ್ತೀನಿ.
ಹಾ.
ಆರೋಗ್ಯ ಚೆನ್ನಾಗಿದ್ರೆ ಎಲ್ಲರೂ ದುಡ್ದು ತಿನ್ಬೋದು ಅನ್ನೋ ಉದ್ದೇಶದಿಂದ ನಾನು ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಕೇಳ್ತೀನಿ.
ಮೇಡಮ್, ನೀವೇನಾದ್ರು ಹೇಳ್ಬೋದಾ?
ಆರೋಗ್ಯ ಜೊತೆಗೆ ನೆಮ್ಮದಿ, ಖುಷಿ, ಸಂತೋಷ.
Thank you. Kannada ಬರ್ತದಾ? ಕನ್ನಡ ಹೇಳ್ಕೊಡ್ತೀನಿ, ಹೇಳ್ತೀರಾ? ಹಾ, ರಿಪೀಟ್ ಮಾಡಿ, ಏನು ಹೇಳ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ.
ಯಾಕೆ ಬೇರೆ ರಾಜ್ಯದವರು ಕನ್ನಡ ಮಾತಾಡಲ್ಲ ಅಂತ ಹೇಳ್ತೀರಾ? ಫಸ್ಟು ನಾವು ಕನ್ನಡ ಹೇಳ್ಕೊಡ್ಬೇಕು, ಆಮೇಲೆ ಅವರು ಕನ್ನಡ ಕಲಿತಾರೆ. ಜೈ ಕರ್ನಾಟಕ.